ಕಾಂಗ್ರೆಸ್ ಸೇರಲು ಮುಂದಾಗಿದ್ರ ಸಂಸದ ಡಾಕ್ಟರ್ k sudhakar. ಸ್ಫೋಟಕ ಸತ್ಯ ಬಾಯ್ ಬಿಟ್ಟಿದ್ದಾರೆ ಎಂಎಲ್ಸಿ ಶಾಸಕ ಎಸ್ ಆರ್ ವಿಶ್ವನಾಥ್. ನೋಡೀಗ B J P M L A S R Vishwanath ಈಗ ಸ್ಫೋಟಕವಾದಂತಹ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಸುಧಾಕರ್ ಅವರು ಕಾಂಗ್ರೆಸ್ ಸೇರ್ಲಿಕ್ಕೆ ಮುಂದಾಗಿದ್ರಾ? ಯಾಕಂದ್ರೆ ವಿಶ್ವನಾಥ್ ಅವರ ಸ್ಫೋಟಕ ಹೇಳಿಕೆ ಇದು. ಕಳೆದ ಲೋಕಸಭೆ ಚುನಾವಣೆ ವೇಳೆ ಕಾಂಗ್ರೆಸ್ಗೆ ಹಾರೋಕೆ ರೆಡಿಯಾಗಿದ್ರಂತೆ. ನೀವು ಆ ಎಲೆಕ್ಷನ್ ಟೈಮ್ನಲ್ಲಿ ಕಾಂಗ್ರೆಸ್ನಿಂದ ನಿಲ್ಲಲು ರೆಡಿಯಾಗಿದ್ರಿ ಅಲ್ವಾ? ಇದು ಸುಳ್ಳು ಅಂದ್ರೆ ಆಣೆ ಮಾಡುವಂತೆ ಚಾಲೆಂಜ್ ಹಾಕಿದ್ದಾರೆ ಬಿಜೆಪಿ ಶಾಸಕ ಎಸ್ ಆರ್ ವಿಶ್ವನಾಥ್. ಎಲ್ಲಿ ಪ್ರಮಾಣ ಮಾಡಬೇಕು ಹೇಳಿ, ನಾನು ಬರ್ತೇನೆ. ಆಗ ಎಲ್ಲಿ ಹೋಗಿತ್ತು ನಿಮ್ಮ ಪಕ್ಷ ನಿಷ್ಠೆ? ಹೌದು, ಆಗ ನನ್ನ ಮಗನಿಗೋಸ್ಕರ ಪಕ್ಷದಲ್ಲಿ ವಿರೋಧ ಮಾಡಿದ್ ನಿಜ, ನಾನು ಒಪ್ಕೊಳ್ತೀನಿ. ನೀನು ಎಷ್ಟು ಲೀಡ್ ತಗೊಂಡೆ? ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ಎಂ ಎಲ್ ಎಲೆಕ್ಷನ್ ಸೋತೆ ನೀನು? ಬಾಗೇಪಲ್ಲಿಯಲ್ಲಿ ಯಾಕೆ ಸೋತೆ ಅಂತ ಸುಧಾಕರ್ಗೆ ಯಲಹಂಕ ಶಾಸಕ ಪ್ರಶ್ನೆ ಹಾಕಿದ್ದಾರೆ. ಕೆಲವು ಸವಾಲುಗಳನ್ನು ಕೂಡ ಹಾಕಿದ್ದಾರೆ. ಅಂದ್ರೆ ಸುಧಾಕರ್ ಈ ಹಿಂದೆ ಕಾಂಗ್ರೆಸ್ ಸೇರ್ಲಿಕ್ಕೆ ಮುಂದಾಗಿದ್ರು ಅಂತ ಹೇಳಿ, ಅಂದ್ರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಹೌದು, ನನ್ನ ಮಗನಿಗೋಸ್ಕರ ನಾನು ಟಿಕೆಟ್ ಕೇಳಲಿಕ್ಕೆ ಕೆಲವೊಂದಿಷ್ಟು ಮುನಿಸು ಇತ್ತು ನನಗೆ, ಅದನ್ನ ಒಪ್ಕೊಳ್ತೀನಿ. ಇದಿಲ್ಲ ಅಂತ ಹೇಳಿದ್ರೆ, ಇದು ಸುಳ್ಳು ಅಂತ ಹೇಳಿದ್ರೆ ಬಾ ಆಣೆ ಮಾಡೋಣ, ನಾನು ರೆಡಿ ಆಗಿದ್ದೀನಿ, ಓಪನ್ ಆಗಿ ಚಾಲೆಂಜ್ ಮಾಡಿದ್ದಾರೆ.
ಅದಾದಮೇಲೆ ನೀವು ಲೋಕಸಭಾ ಸ್ಥಾನಕ್ಕೆ ಸ್ಪರ್ಧೆಗೆ ಬಂದ್ರಿ, ಕೊನೆಯದಾಗಿ ಬಂದ್ರಿ. ಅಲ್ಲೇನು ನನ್ನ ಮಗಂದು ನಾನು ಹೆಸರು ಹೇಳಿದ್ದೆ ಹೊರತು ಅದು ಆಗಲೇಬೇಕು ಅಂತ ಏನು ಇರಲಿಲ್ಲ ನನಗೆ. ನಾನು ನಲವತ್ತು ವರ್ಷ ಈ ಸಂಘಟನೆಯಲ್ಲಿ ಪಕ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು, ನನಗೆ ಗೊತ್ತು ಸಿಸ್ಟಮ್ ಏನು ಅಂತೇಳಿ. ಇಲ್ಲೇನೇ ಆದರೂ ಕೂಡ ಅಂತಿಮವಾಗಿ ವರಿಷ್ಠರು ಏನು ತೀರ್ಮಾನ ತಗೊಂತಾರೋ ಅದಕ್ಕೆ ನಾವು ಬದ್ಧವಾಗಿರಬೇಕು. ಆದರೆ ಆವಾಗ ನೀವು ಲೋಕಸಭಾ ಸ್ಥಾನ ನಿಮಗೆ ಸಿಗಲ್ಲ ಅಂತ ಕೆಲವು ಸಂದರ್ಭದಲ್ಲಿ ನೀವೇನೇನು ಮಾತಾಡಿದ್ರಿ? ಬೆಂಗಳೂರು ನಾರ್ತಲ್ಲಿ ಕಾಂಗ್ರೆಸ್ಗೆ ನಿಲ್ತೀನಿ ಅಂತೇಳಿ ನೀವು ಹೋಗಿ ಮಾತಾಡೋದು ಸುಳ್ಳ. ಬಿ ಜೆ ಪಿಯಲ್ಲಿ ಇದ್ಕೊಂಡು ನೀವು ಅಲ್ಲಿ ಸ್ಥಾನ ಸಿಗಲ್ಲ ಅಂತ ಸನ್ನಿವೇಶ ಸೃಷ್ಟಿಯಾದಾಗ ನೀವು ಕಾಂಗ್ರೆಸ್ ಅವ್ರ ಜೊತೆಯಲ್ಲಿ ಮಾತಾಡಿರ್ಲಿಲ್ವಾ? ಪ್ರಮಾಣ ಮಾಡ್ತೀರಿ, ಎಲ್ಲಿ ಮಾಡ್ಬೇಕು ಹೇಳ್ರಿ, ಬಂದು ನಾನು ಪ್ರಮಾಣ ಮಾಡ್ತೀನಿ, ನೀವು ಮಾತಾಡ್ಕತೆ ಮಾಡಿಲ್ಲ ಅಂತ ಹೇಳಿ ನೀವು ಎಲ್ಲಿತ್ತು ನಿಮ್ಗೆ ಆ ಪಕ್ಷದ ಇಷ್ಟ ಇತ್ತು? ಆಯಿತು, ಕೊನೆಯದಾಗಿ ನಾವು ಅವ್ರಿಗೆ ವಿರೋಧ ಮಾಡಿದ್ದು ನಿಜ. ಯಾಕಂದರೆ ಅವರು ಸಚಿವರಾಗೇ ಮುಂದುವರಿಯಲಿ, ಮುಂದಕ್ಕೂ ಕೂಡ ಎಮ್ ಎಲ್ ಎ ಆಗಿರಲಿ, ರಾಜ್ಯದಲ್ಲಿರಲಿ ಅಂತಕ್ಕಂಥ ಅಭಿಪ್ರಾಯದ ಮೇಲೆ ನಾವು ಹೇಳಿದ್ವಿ. ಕೊನೆಗೆ ಅದಾದಮೇಲೆ ನಾವು ನಿಮಗೆ ಕೆಲಸ ಮಾಡಿದ್ವಿ. ಆದರೆ ನೀವು ನಿನ್ನೆ ನಮ್ಮ ಮೇಲೆ, ನಮ್ಮ ಕ್ಷೇತ್ರದ ಕಾರ್ಯಕರ್ತರ ಬಗ್ಗೆ, ನಮ್ಮ ಸಂಘಟನೆ ಬಗ್ಗೆ ಪರೋಕ್ಷವಾಗಿ ನೀವು ಮಾತಾಡಿದ್ದೀರಿ. ಒಬ್ಬ ಶಾಸಕರು ನನ್ನ ಸೋಲಿಸ್ಬೇಕು ಅಂತ ಭಾಳ ಪ್ರಯತ್ನ ಮಾಡಿದ್ರು. ಆದರೆ ನನ್ನ ಜನಪ್ರಿಯತೆಯಿಂದ, ಅಂದರೆ ಯಲಹಂಕ ನಾನು ಎಮ್ ಎಲ್ ಎಗಿನ ಜಾಸ್ತಿ ಓಟ್ ತೊಗೊಂಡಿದ್ದೀನಿ ಅಂತ ನೀವು ಹೇಳಿದ್ರಿ, ಎಮ್ ಎಲ್ ಎಗಿನ ಜಾಸ್ತಿ ತೊಗೊಂಡಿದ್ದೀನಿ ಅಂತೇಳಿ. ಹಾಗಾದರೆ ನೀನು ಚಿಕ್ಕಬಳ್ಳಾಪುರ ಸ್ವಂತ ಕ್ಷೇತ್ರ, ನೀನು ಸೋತಿದ್ದೆ, ಎಷ್ಟು ಲೀಡ್ ತೊಗೊಂಡೆ ನೀನು? ಇಪ್ಪತ್ತ್ಮೂರು ಸಾವಿರ ತೊಗೊಂಡಿದ್ದೀಯ ನೀನು.
ಬಾಗೇಪಲ್ಲಿಯಲ್ಲಿ ನಿನ್ನ ಪಕ್ಕದ ಕ್ಷೇತ್ರ, ಭಾಳ ಪ್ರಭಾವ ಇರುವಂಥ ಕ್ಷೇತ್ರ, ಕಾಂಗ್ರೆಸ್ ಲೀಡ್ ಬಂದೈತೆ. ಗೌರಿಬಿದನೂರಲ್ಲಿ ಎಷ್ಟು ಲೀಡ್ ತೊಗೊಂಡಿದ್ಯಾ? ಹೊಸಕೋಟೆಯಲ್ಲಿ ಕಾಂಗ್ರೆಸ್ ಲೀಡ್ ಬಂದೈತೆ. ಅಲ್ಲಿ ಎಂ ಪಿ ಕ್ಷೇತ್ರದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ದೇವನಹಳ್ಳಿಯಲ್ಲಿ ಎಷ್ಟು ಲೀಡ್ ಬಂದೈತೆ ನಿಮಗೆ? ಹೈಯೆಸ್ಟ್ ಲೀಡ್ ಕೊಟ್ಟವ್ರು ಯಲಹಂಕದವರು. ಅದಾದ.
ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈಗ ಸುಧಾಕರ್ ಅವರು ವಿಜೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿರೋದನ್ನು ನೋಡಿದ್ವಿ. ಬಟ್ ಈಗ ಅವರ ವಿರುದ್ಧ ತಿರುಗೇಟು ಕೊಡುವಂತಹ ಕೆಲಸ ನಿರಂತರವಾಗಿ ವಿಜೇಂದ್ರ ಅವ್ರ ಪಾಳೆಯು ಕೂಡ ಮಾಡ್ತಾ ಇದೆ. ಅದರಲ್ಲೂ ಎಸ್ ಆರ್ ವಿಶ್ವನಾಥ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವುದೇನಿದೆ, ಅದದು ನಿಜವಾಗ್ಲೂ ಆ ರೀತಿ ಪ್ರಯತ್ನಗಳು ಸುಧಾಕರ್ ಅನ್ನೋದಾಗಿತ್ತಾ ಅಂತ, ಅಂದರೆ ಟಿಕೆಟ್ ಸಿಗದೇ ಇದ್ರೆ ಹೋಗೋದು ಕನ್ಫರ್ಮ್ ಆಗ್ತಿತ್ತಾ ಅಂತ ಹೇಗೆ?
ಹೌದು ಪ್ರಭು, ವಿಶ್ವನಾಥ್ ಅವರ ಆರೋಪದಲ್ಲಿ ಎಷ್ಟರ ಮಟ್ಟಿಗೆ ಹುರುಳಿದೆ ಅನ್ನೋದು ಮಾಹಿತಿ ಇಲ್ಲ. ಆದ್ರೆ ಇಂಥದ್ದೊಂದು ಪ್ರಯತ್ನ ಸಾಗಿತ್ತು ಅನ್ನುವಂತ ವಿಚಾರವೂ ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಒಳಪಟ್ಟಿತ್ತು. ವಿಶ್ವನಾಥ್ ಅವರು ಈ ವಿಚಾರದಲ್ಲಿ ಅಂದ್ರೆ ಸುಧಾಕರ್ ಅವರನ್ನ ನೇರವಾಗಿ ಯಾಕೆ ಈ ರೀತಿ ಅವರ ಪ್ರತಿರೋಧ ಮಾಡ್ತಿದ್ದಾನೆ ಅನ್ನೋದಕ್ಕೂ ಕೂಡ ಅಲ್ಲಿ ಸುಧಾಕರ್ ಅವರ ವಿಚಾರದಲ್ಲಿ ಅವ್ರು ನಡ್ಕೊಳ್ತಿರುವ ವಿಚಾರಕ್ಕೂ ಹಿನ್ನೆಲೆ ಒಂದು ಇದೆ. ಈ ಹಿಂದೆ ಚಿಕ್ಕಬಳ್ಳಾಪುರದ ಲೋಕಸಭಾ ಚುನಾವಣೆ ವೇಳೆ ಅವರು ವಿಶ್ವನಾಥ್ ಅವರು ತಮ್ಮ ಪುತ್ರನಿಗೆ ಅಲ್ಲಿ ಟಿಕೆಟ್ ಅನ್ನ ಕೇಳಿದ್ರು. ಟಿಕೆಟ್ ನಿರಾಕರಣೆಯಾದಂತ ಸಂದರ್ಭದಲ್ಲಿ ಅವರು ರಾಜ್ಯಾಧ್ಯಕ್ಷರು ಹಾಗೆ ವ್ಯವಸ್ಥೆಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಈಗ ಆ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಿರುವಂತಹ ಸುಧಾಕರ್ ಅವರು ರಾಜ್ಯಾಧ್ಯಕ್ಷರ ವಿಚಾರ ಮಾಡಿದಾಗ ವಿಚಾರ ಮಾತನಾಡಿದ ಸಂದರ್ಭದಲ್ಲಿ ತಮ್ಮ ಹಾಗೂ ಪಕ್ಷದ ವಿಚಾರದಲ್ಲಿ ಆಗಿರುವ ಅಸಮಾಧಾನವನ್ನ ಅವರು ಅಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಇರೋ ಇದ್ದಂತಹ ಅಸಮಾಧಾನವನ್ನ ನಾನು ಕೂಡ ಹಲವು ವೇಳೆ ಹೊರಹಾಕಬೇಕು ಅನ್ಕೊಂಡಿದ್ರೆ, ಆದ್ರೆ ನಮ್ಮಲ್ಲಿದ್ದ ಸಣ್ಣ ಪುಟ್ಟ ಅಸಮಾಧಾನ ಪಕ್ಷದ ವರಿಷ್ಠರು ಕರೆದು ಹೇಳಿದ ಮೇಲೆ ನಾನು ಅದನ್ನ ಸರಿಪಡಿಸಿಕೊಂಡಿದ್ದೇನೆ. ಪಕ್ಷ ಅಂತ ನೋಡಿದಾಗ ಅದಕ್ಕೆ ಯಾವುದೇ ರೀತಿಯಾದಂತಹ ನೆಲೆಗಟ್ಟಿನಲ್ಲಿ ವಿರೋಧ ಮಾಡುವುದು ಸರಿಯಲ್ಲ ಅನ್ನುವಂತ ಮಾತನ್ನ ಹೇಳಿದ್ವಿ. ಆದ್ರೆ ನೀವು ನಿಮ್ಮ ರಾಜಕೀಯ ಲಾಭ ಮತ್ತು ಸ್ವಾರ್ಥಕ್ಕೋಸ್ಕರ ಈ ರೀತಿ ನಡೆದುಕೊಳ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ರಾಜ್ಯಾಧ್ಯಕ್ಷರು ನಿಮಗೆ ಎಲ್ಲ ರೀತಿಯ ಸಪೋರ್ಟ್ ಅನ್ನ ಮಾಡಿದ್ರು ಕೂಡ ಅವರ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕ್ತಿದ್ದೀರಾ. ಹಾಗೆ ನೀವು ಪಕ್ಷದೊಳಗೆ ಇದ್ದುಕೊಂಡೇ ಕೂಡ ಕಾಂಗ್ರೆಸ್ನವರ ಜೊತೆ ಸಖ್ಯವನ್ನು ಬೆಳೆಸುವಂತ ಸನ್ನಿವೇಶ ನಿರ್ಮಾಣ ಆಗಿ ಟಿಕೆಟ್ಗೂ ಕೂಡ ನೀವು ಮಾತುಕತೆ ನಡೆಸಿದಂತ ಸಂದರ್ಭ ಇದ್ದಾಗ ಈಗ ಕೇವಲ ನಿಮ್ಮ ಒಬ್ಬ ಅಭ್ಯರ್ಥಿಯನ್ನ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಹೇಳಿ ರಾಜ್ಯಾಧ್ಯಕ್ಷರ ವಿರುದ್ಧವಾಗ್ಲಿ ಅಥವಾ ಪಕ್ಷದ ನೇಮಕ ಮಂಡಳಿಯ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಕೂಡ ಅವರು ಕೇಳ್ಕೊಂಡಿದ್ದಾರೆ. ಜೊತೆಗೆ ಸುಧಾಕರ್ ಅವರು ಇನ್ನೊಂದು ಆರೋಪವನ್ನ ತಮ್ಮ ಪಕ್ಷ ಮತ್ತು ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಮಾಡಿರುವುದಕ್ಕೂ ಕೂಡ ವಿಶ್ವನಾಥ್ ಅವರು ಗಂಭೀರವಾದಂತಹ ತಿರುಗೇಟನ್ನ ಕೊಟ್ಟಿದ್ದಾರೆ. ತಮ್ಮ ಪಕ್ಷದ ವಿಚಾರದಲ್ಲಿ ನಡೆದುಕೊಳ್ಳುವಾಗ ಸುಧಾಕರ್ ಬಹಳ ಗಂಭೀರತೆಯಿಂದ ನಡೆದುಕೊಳ್ಬೇಕು. ಹಾಗೆ ಚುನಾವಣೆಯಲ್ಲಿ ನೀವು ಸಮರ್ಥರಂತ ಗೊತ್ತಿದ್ದ ಮೇಲೂ ಕೂಡ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ನಿಮ್ಮ ಉಳಿದಂತಹ ಶಾಸಕರುಗಳನ್ನು ಗೆಲ್ಲಿಸಿಕೊಳ್ಳುವ ವಿಚಾರದಲ್ಲಿ ಯಾಕೆ ಎಡವಿದ್ರಿ ಅನ್ನೋದಕ್ಕೆ ಸ್ಪಷ್ಟೀಕರಣವನ್ನು ನಮ್ಮ ಮಾತು ಕೊಡಬೇಕಿತ್ತು. ಹಾಗೆ ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ನನ್ನಿಂದಲೇ ಅಧಿಕಾರಕ್ಕೆ ಬಂತು ಅಂತ ಹೇಳಿಕೊಳ್ಳುವ ಅವರು ನಮ್ಮ ಪಕ್ಷ ಮೆಜಾರಿಟಿಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಕಡೆಯದಾಗಿ ಬಂದು ಪಕ್ಷ ಸೇರ್ಕೊಂಡವರು ಅವರು ಈ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಪಕ್ಷದ ಬಗ್ಗೆ ಮಾತನಾಡುವಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಗೌರವಯುತವಾಗಿ ನಡೆದುಕೊಳ್ಳೋದನ್ನು ಕಲಿತುಕೊಳ್ಳಿ ಅನ್ನುವಂತ ಹೇಳಿಕೊಂಡಿದ್ದಾರೆ. ಕಾಂಗ್ರೆಸ್ನ ಅವರ ಈ ಸೇರ್ಪಡೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರೇ ಸ್ಪಷ್ಟೀಕರಣವನ್ನು ಕೊಡಬೇಕು. ಈ ರೀತಿಯ ಬೆಳವಣಿಗೆಗಳು ಆಗಿರುವುದರ ಬಗ್ಗೆ ಅವರು ಇನ್ನೊಂದು ಬಾರಿ ಆತ್ಮವಿಮರ್ಶೆ ಮಾಡಿಕೊಳ್ಳಿ ಅನ್ನುವಂತ ಮಾತನ್ನ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಪ್ರಭು.
Thank you Rakesh ತಮ್ಮೆಲ್ಲ ಮಾಹಿತಿಗಾಗಿ.